ನಮಸ್ತೆ ನನ್ನ ಪ್ರಿಯ ಬಾಂಧವರೇ, ನಮ್ಮ Padmavathi channel ಗೆ ಸ್ವಾಗತ. ಬಾಂಧವರು, ಇವತ್ತು ನಾವು ನೋಡ್ತಿರೋದು ಒಂದು ಎಲ್ಲರಿಗೂ ಬೇಕಾಗಿರುವಂಥ ಮಹಾಲಕ್ಷ್ಮಿ ಆಹ್ವಾನೆ ಮತ್ತು ಮಹಾಲಕ್ಷ್ಮಿನ ಆಕರ್ಷಣೆ ಮಾಡ್ಕೊಳ್ಳೋದು ಹೇಗೆ ಅಂತ. ಈ ಮಹಾಲಕ್ಷ್ಮಿ ಒಬ್ಳಿದ್ಲು ಅಂದರೆ ಆನೆ ಬಲ ಬರುತ್ತೆ. ಅದಕ್ಕೆ ಅವಳನ್ನ ಗಜಲಕ್ಷ್ಮಿ ಅಂತ ಕರೀತಾರೆ, ಆದಿಲಕ್ಷ್ಮಿ ಅಂತ ಕರೀತಾರೆ. ಸಾಕಷ್ಟು ಅಷ್ಟಲಕ್ಷ್ಮಿಯರು ಹೆಸರುಗಳಲ್ಲಿ ಈ ದೇವಿನ ಕರೀತಾರೆ. ನಮಗೆ ಬೇಕಾಗಿರೋದು ಯಾರು ವರ ಬೇಕೋ ಆ ವರದಲ್ಲಿ ಆ ದೇವಿನ ಕರಿತೀವಿ. ಆ ಥರ ಇದ್ದಾಗ ಮಹಾಲಕ್ಷ್ಮಿ ಕಷ್ಟದಲ್ಲಿ ಸಾಕಷ್ಟು ಎಲ್ಲ ಕಷ್ಟದಲ್ಲೇ ಇರೋವಂಥದ್ದು. ಅಂಥ ಕಷ್ಟದಲ್ಲಿರೋರಿಗೆ ದಾರಿದ್ರ್ಯದಿಂದ ದೂರ ಆಗಿ ನಮ್ಮ ಕಷ್ಟಗಳು ಪರಿಹಾರ ಆಗಬೇಕು. ಯಾವ ರೀತಿ ಪೂಜೆ ಮಾಡ್ಕೋಬೇಕು, ಆ ದೇವಿನ ಯಾವ ರೀತಿ ನಾವು ಆಹ್ವಾನೆ ಮಾಡಿಕೊಂಡು ನಮ್ಮ ಮನೆಯಲ್ಲಿ ಇಟ್ಕೋಬೇಕು ಅನ್ನೋದು ನಾವು ತಿಳ್ಕೊಳ್ಳೋಣ ಇವತ್ತು. ನೋಡಿ, ಇಲ್ಲಿ ನಾನು ಒಂದು ಮೇರು ನೋಡ್ತಾ ಇದ್ದೀರ. ಮೇರು, ಶ್ರೀಚಕ್ರ ಮೇರು ಅಂತ ಹೇಳ್ತಾರೆ ಇದಕ್ಕೆ. ನೋಡಿ, ಈ ರೀತಿ ನಿಮಗೆ ಕಾಣಿಸುತ್ತೆ ನನ್ನ ಕೈಲಿ ಈ ರೀತಿ ಶ್ರೀಚಕ್ರ ಮೇರು ಅಂತ ಬರುತ್ತೆ. ಇಂಥದ್ದೊಂದು ಬೇಕಾಗುತ್ತೆ. ಇದು ಅಂದರೆ ಶುದ್ಧವಾಗಿರಬೇಕು, ಗಾಜಿಂದೆಲ್ಲ ತರಬಾರ್ದು. ಸ್ಫಟಿಕ ಇದರಲ್ಲಿ ತಂದಾಗ ಚೆನ್ನಾಗಿದೆ. ಸ್ಫಟಿಕ ಮಾ ಇದರಲ್ಲಿ ತಂದಾಗ, ಶ್ರೀಚಕ್ರನ ತಂದಾಗ ಭಾಳ ಅದ್ಭುತವಾಗಿ ಕೆಲಸ ಮಾಡ್ತೀವಿ. ಇನ್ನು ಕೆಲವರು ಬೆಳ್ಳಿಲೋ ಅಥವಾ ಬ್ರಾಸಲ್ಲೋ ಆ ಥರದಲ್ಲೆಲ್ಲ ಮಾಡ್ಕೊ, ಇನ್ನು ಕೆಲವರು ಕಟ್ಟಿಗೆಯಲ್ಲಿ ಕೂಡ ಮಾಡಿರ್ತಾರೆ. ಅಂದರೆ ಮರದ ಹುಡ್ಡಲ್ಲಿ ಕೂಡ ಇದನ್ನು ರೆಡಿ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಇದು ಒಂದು ಅದ್ಭುತವಾದಂಥ ಪೂಜೆ ಮಾಡೋಕ್ಕೆ, ಮಹಾಲಕ್ಷ್ಮಿನ ಆಕರ್ಷಣೆ ಮಾಡ್ಕೊಳ್ಳೋಕ್ಕೆ ಅದ್ಭುತವಾದಂಥ ಒಂದು ತಂತ್ರ ಇದು. ಇಂಥದ್ದು ಒಂದು ಚಿಕ್ಕದೇ ಆಗಿದ್ರೂ ಪರವಾಗಿಲ್ಲ, ಚಿಕ್ಕದಾದರೂ ಪರವಾಗಿಲ್ಲ, ದೊಡ್ಡದೇ ಬೇಕು ಅಂತೇನಿಲ್ಲ ನಿಮಗೆ, ಚಿಕ್ಕದಾದರೂ ಪರವಾಗಿಲ್ಲ. ಚಿಕ್ಕದನ್ನ ತಂದು ನೀವು ಮಹಾಲಕ್ಷ್ಮಿನ ನೀವು ಆಕರ್ಷಣೆ ಮಾಡ್ಕೋಬೋದು. ಬನ್ನಿ, ಇದಕ್ಕಿವತ್ತು ನಾವು ಏನೇನು ಬೇಕಾಗುತ್ತೆ, ಯಾವ ರೀತಿ ನಾವು ಆ ದೇವಿನ ಪ್ರಾರ್ಥನೆ ಮಾಡಿ ನಮಗೆ ದಾರಿದ್ರ್ಯ ದೂರ ಮಾಡಿ ನಮ್ಮ ಕಷ್ಟಗಳನ್ನ ಪರಿಹಾರ ಆಗಿ ನಾವು ಸಂತೋಷವಾಗಿರೋ ಅಂಥದ್ದು ಹೇಗೆ ಅಂತ ತಿಳ್ಕೊಳ್ಳೋಣ. ಇದಕ್ಕೆ ಮೊದಲು ಬೇಕಾಗಿರೋವಂಥದ್ದು ಈ ರೀತಿ ಶ್ರೀಯಂತ್ರ. ಶ್ರೀಯಂತ್ರ ಆದರೂ ಪರ್ವ ಪರವಾಗಿಲ್ಲ, ಶ್ರೀಯಂತ್ರಗಳು ಬರುತ್ತೆ, ಚಕ್ರಗಳು ಬರುತ್ತೆ, ಅದಿದ್ದರೂ ಪರವಾಗಿಲ್ಲ. ಈ ರೀತಿ ಮೇರು ಚಕ್ರ ಇದ್ದರೂ ಪರವಾಗಿಲ್ಲ, ಈ ರೀತಿ ಅದು ಇಟ್ಕೋಬೋದು. ಚಕ್ರ ಕೂಡ ಬರುತ್ತಲ್ಲ, ಶ್ರೀಚಕ್ರ ನೋಡಿದ್ದೀರ ಸಾಮಾನ್ಯವಾಗಿ, ಅದು ಪರವಾಗಿಲ್ಲ. ಈ ರೀತಿ ಲಕ್ಷ್ಮಿಗೆ ಸಂಬಂಧಪಟ್ಟು ಈ ಎರಡರಲ್ಲಿ ಯಾವ್ದಾದ್ರು ಇಟ್ಕೋಬೋದು ನೀವು. ಮತ್ತು ಇದಕ್ಕೆ ಬೇಕಾದಂಥ ಒಂದು ಪೂಜಾ ಸಾಮಗ್ರಿಗಳು ಅಂದರೆ ಎರಡು ಜೊತೆ ದೀಪ ಬೇಕು. ಮಾಮೂಲಿ ದೀಪ ಬೆಳಗ್ಸೋಕ್ಕೆ, ಪೂಜೆ ಮಾಡೋಕ್ಕೆ ನಿಮಗೆ ದೀಪ ಬೇಕಾಗುತ್ತೆ.
ನೋಡಿ, ಅದು ಸೇಮ್ ಆ ದೇವಿ ಆತ್ಮದಲ್ಲೇ ಇದ್ದಂಗಿದೆ, ಆ ದೇವಿ ಒಂದು ದೇಹದಲ್ಲಿ ಸೇರ್ಕೊಂಡಂಗಿರೋ ಥರ ಕಾಣ್ತಾ ಇದೆ. ನಿಮಗೆ ಯಾರಾದರೂ ಅದು ಸಪ್ರೇಟಾಗಿದೆ ಅನಿಸ್ತಾನೇ ಇಲ್ಲ. ದೇವಿಯ ಒಂದು ಎದೆ ಭಾಗದಲ್ಲಿ ಈ ಒಂದು ಮೇರು ಇದೆಯೇನೋ ಅನ್ನೋ ರೀತಿಲಿ ಕಾಣ್ತಾ ಇದೆ. ಆಮೇಲೆ ಒಂದು ಪಾತ್ರೆಯಲ್ಲಿ ಒಂದು ಪಂಚಪಾತ್ರೆ ಅಂತ ಹೇಳ್ತೀವಲ್ಲ, ಅದರೊಳಗೆ ನೀರು ಇಟ್ಕೋಬೇಕು. ತದನಂತರ ಒಂದು ಪೂಜೆಗೆ ಪ್ರಸಾದಕ್ಕೆ ಅಂತಂದರೆ ಸ್ವಲ್ಪ ಒಣದ್ರಾಕ್ಷಿ ಇಟ್ಕೋಬೇಕು. ಒಣದ್ರಾಕ್ಷಿ ಅಥವಾ ಖರ್ಜೂರ ಅಂತ ಹೇಳ್ತೀವಿ, ಆ ಖರ್ಜೂರ ಆದರೂ ಇಟ್ಕೋಬೋದು. ಒಣದ್ರಾಕ್ಷಿ ಅಥವಾ ಖರ್ಜೂರ ಆದರೂ ಇಟ್ಕೋಬೋದು. ಇದಕ್ಕೆ ಮಾಲೆ ಬಂದು ನಿಮಗೆ ಸ್ಫಟಿಕ ಮಾಲೆ ಬೇಕಾಗುತ್ತೆ. ತೋರಿಸ್ತೀನಿ. ಇದಕ್ಕೆಲ್ಲ ಬಿಳಿ ವಸ್ತ್ರದೇ ಬೇಕಾಗಿರೋದ್ರಿಂದ ಈ ರೀತಿ ಸ್ಫಟಿಕ ಮಾಲೆ ಬೇಕಾಗುತ್ತೆ. ಇದರಲ್ಲಿ ಇದು ಸ್ವಲ್ಪ ದೊಡ್ಡದಿದೆ, ನಿಮಗೆ ಚಿಕ್ಕದು ಬೇಕು ಅಂತಂದರೆ ನೀವು ಚಿಕ್ಕದು ತಗೋಬೋದು. ಅಂದರೆ ಇದು ಒರಿಜಿನಲ್ ಇದೆ. ಇದು ನೋಡಿ ಸ್ವಲ್ಪ ಡೂಪ್ಲಿಕೇಟ್ ಇದು, ಇದು ಅಂತ ಒರಿಜಿನಲ್ ಅಲ್ಲ, ಇದು ಒಂದು ಅರ್ಧ ಬರ್ಧ ಅಷ್ಟೇ ಇದು. ಅದು ನೋಡಿ ಅದಕ್ಕೂ ಇದಕ್ಕೂ ನಿಮಗೆ ಗೊತ್ತಾಗುತ್ತೆ, ಅದ್ರ ಶೈನಿಂಗ್ ಎಷ್ಟಿದೆ, ಇದ್ರ ಶೈನಿಂಗ್ ಎಷ್ಟಿದೆ ಅಂತ. ಇದು ಮುಟ್ಟಿದ್ರೂ ತಣ್ಣಗೆ ಇರುತ್ತೆ, ಇದನ್ನು ಮುಟ್ಟಿದ್ರೂ ತಣ್ಣಗೆ ಇರುತ್ತೆ. ಅಂದರೆ ಇದು ಒಂದಕ್ಕೊಂದು ಉಜ್ಜಿದಾಗ ಬೆಂಕಿ ಬರುತ್ತೆ ಒರಿಜಿನಲ್. ಹ್ಞೂ ನೋಡಿ ಇದು ಈ ರೀತಿ ಇರುತ್ತೆ. ನಿಮಗೆ ಯಾವುದಾಗುತ್ತೋ ಒಂದು ಒರಿಜಿನಲ್ ಇದ್ದಷ್ಟು ಬೇಗ ಕೆಲಸ ಆಗುತ್ತೆ. ಆ ಥರದ್ದು ಒಂದು ಈ ಥರದ್ದೊಂದು ನಿಮಗೆ ಸ್ಫಟಿಕ ಮಾಲೆ ಬೇಕು. ಜಪ ಮಾಡಲಿಕ್ಕೆ ಸ್ಫಟಿಕ ಮಾಲೆ ಬೇಕು. ಏಕೆ ಕಮಲದ ಗಟ್ಟ ಆಗಲ್ವಾ ಅಥವಾ ಕಮಲದ ಬೀಜದಿರುತ್ತಲ್ವಾ ಅನ್ಬೋದು. ಇಲ್ಲ, ಈ ಒಂದು ಪೂಜೆಗೆ ನಿಮಗೆ ಒಂದು ಸ್ಫಟಿಕ ಮಾಲೆನೇ ಬೇಕಾಗುತ್ತೆ. ನೀವು ಧಾರಣೆ ಮಾಡುವಂಥ ಬಟ್ಟೆಗಳು ಬಂದು ಹಳದಿ ಬಣ್ಣದ ಬಟ್ಟೆನ ಧಾರಣೆ ಮಾಡಬೇಕು. ಯಾರು ಪೂಜೆ ಮಾಡ್ತೀರೋ, ಯಾರು ಸಾಧಕರಿದ್ದೀರ ಅವರು ಬಂದು ನೀವು ಹಳದಿ ಬಟ್ಟೆಗಳನ್ನ ವಸ್ತ್ರನ ಧಾರಣೆ ಮಾಡಬೇಕು. ನೀವು ಹಾಸ್ಕೊಂಡು ಕೂತ್ಕೊಳ್ಳೋ ಅಂಥ ಒಂದು ಆಸನ ಅಂತ ಏನು ಹೇಳ್ತೀವಿ, ಮಣೆ ಅಥವಾ ಸಾಪೆ ಅಥವಾ ಇನ್ನೊಂದು ಇನ್ನೊಂದು ಮತ್ತೊಂದು ಅಂತ ಹೇಳಿದಾಗ ಅದ್ರ ನೀವು ಏನೇ ಇದ್ದರೂ ಅದ್ರ ಮೇಲೆ ಒಂದು ಉಲ್ಲನ್ ಕಂಬಳಿ ಹಾಕ್ಕೋಬೇಕು. ಅದು ಯಾವುದಾದ್ರೂ ಪ ಕಪ್ಪುದು ಬಿಟ್ಟು ಯಾವುದಾದ್ರೂ ಹಾಕ್ಕೋಬೋದು, ಇಂಥದ್ದೇ ಅಂತೇನಿಲ್ಲ, ನೀವು ಯಾವುದಾದ್ರೂ ಹಾಕ್ಕೋಬೋದು. ಒಂದು ಉಲ್ಲನ್ ಕಂಬಳಿ ಹಾಕ್ಕೊಳ್ಳಿ. ಮುಖ ನೀವು ಕುತ್ಕೊಳ್ಳೋ ಅಂಥ ದಿಕ್ಕು ಬಂದು ನಿಮ್ಮ ಮುಖ ಬಂದು ಉತ್ತರಾಭಿಮುಖವಾಗಿ ಇರಬೇಕು. ನಿಮ್ಮ ಮುಖ ಉತ್ತರಕ್ಕೆ ನೋಡೋ ಥರ ಇರಬೇಕಾಗುತ್ತೆ. ಇದು ಮಾಡುವಂಥ ದಿನ ಬಂದು ಶುಕ್ರವಾರ ಬೆಳಗಿನ ಸಮಯ ಆಗಬೇಕಾಗುತ್ತೆ. ಮತ್ತು ಇದಕ್ಕೆ ಮಾಡುವಂಥ ಜಪ ಸಂಖ್ಯೆ ಬಂದು ಇಪ್ಪತ್ತೈದು ಸಾವಿರ ಜಪ ಸಂಖ್ಯೆ ಮಾಡಿ, ಭಾಳ ಚಿಕ್ಕದಾಗಿದೆ, ಎಲ್ಲರಿಗೂ ಗೊತ್ತಿರುವಂಥದ್ದೇ. ಆ ರೀತಿದು ಒಂದು ಮಂತ್ರ ಇದು. ಇದಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ಇಪ್ಪತ್ತೈದು ಸಾವಿರ ಬ ಜಪ ಸಂಖ್ಯೆ ನೀವು ಸಿದ್ಧಿ ಮಾಡಿ ಇಟ್ಕೋಬೇಕು. ಪ್ರತಿದಿನ ಇಪ್ಪತ್ತೈದು ದಿನ ಒಂದು ಸಾವಿರ ಜಪ ಮಾಡಬೇಕು. ಇಪ್ಪತ್ತೈದು ದಿನಕ್ಕೆ ಇಪ್ಪತ್ತೈದು ಸಾವಿರ ಆಗುತ್ತೆ. ಒಂದು ದಿನಕ್ಕೆ ಒಂದು ಸಾವಿರದಂತೆ ಇಪ್ಪತ್ತೈದು ದಿನ ಈ ಜಪ ಮಾಡಿ ಸಿದ್ಧಿ ಮಾಡಿ ಇಟ್ಕೋಬೇಕು. ನಂತರ ಇದನ್ನು ಮೊದಲು ಈ ಮೇಲಿನ ಮಂತ್ರ ಏನು ನಾನು ಲಾಸ್ಟಲ್ಲಿ ನಿಮಗೆ ಕೊಡ್ತೀನಿ, ಇನ್ನೂ ಮಂತ್ರ ನಾನು ಕೊಟ್ಟಿಲ್ಲ, ಆ ಮಂತ್ರ ನಾನು ಕೊನೆಯದಾಗಿ ಕೊಡ್ತೀನಿ. ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸ್ಕಿಪ್ ಮಾಡ್ಕೊಂಡು ಹೋಗ್ತೀರಾ ಅಂತಂದರೆ ಏನು ಮಾಡೋಕ್ಕಲ್ಲ. ಇದನ್ನು ಇಪ್ಪತ್ತೈದು ದಿವಸ ಜಪ ಮಾಡಿ ಸಿದ್ಧಿ ಇಟ್ಕೊ ಸಿದ್ಧಿ ಮಾಡಿ ಇಟ್ಕೊಳ್ಳಿ. ಇದನ್ನು ಮಾಡೋವಂಥ ಸಮಯ ಕೂಡ ಹೇಳಿದ್ದೀನಿ, ಬೆಳಗಿನ ಶುಕ್ರವಾರ ಬೆಳಗಿನ ಸಮಯದಲ್ಲಿ ಅಂತ. ಸ್ನಾನ ಎಲ್ಲ ಮುಗಿಸಿ ಶುದ್ಧಿ ಆಗಬೇಕು. ಯಾಕೆ ಈ ಮಹಾಲಕ್ಷ್ಮಿ ಭಾಳ ಶುದ್ಧವಾಗಿರೋ ಅಂಥವಳು. ಮನೆಯೆಲ್ಲ ಅಕಸ್ಮಾತ್ ಮನೆಯೆಲ್ಲ ನಿಮಗೆ ಕ್ಲೀನ್ ಮಾಡೋಕ್ಕಾಗಿಲ್ಲ ಅಂದರೆ ನೀವು ಕೂತ್ಕೊಳ್ಳೋ ಜಾಗ ಅಂದರೆ ದೇವ್ರ ಮನೆ ಅಂತ ಹೇಳ್ತೀವಲ್ಲ, ಅಲ್ಲಿ ಒಂದು ಜಾಗನ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಸ್ನಾನಾದಿಗಳೆಲ್ಲ ಮುಗಿಸ್ಕೋಬೇಕು, ಒಂದು ಹಳದಿ ಬಟ್ಟೆ ಹಾಕೋಬೇಕು, ಧರಣೆ ಮಾಡ್ಕೊಳ್ಳೋದು, ಕೆರಡೆ ಹಾಕೊಳ್ಳೋ ಅಂಥದ್ದು, ಒಂದು ಉಣ್ಣೆ ಕಂಬಳಿ ಹಾಕ್ಕೋಬೇಕಾಗುತ್ತೆ, ಮುಖ ಬಂದು ಉತ್ತರ ಬೀಗ್ ಕೂತ್ಕೋಬೇಕಾಗುತ್ತೆ. ಅದ್ರ ಮೇಲೆ ಒಂದು ಮಣೆ ಮೇಲೆ ಮಣೆ ಏನು ಒಂದು ಸ್ಫಟಿಕ ಮೇರು ಯಂತ್ರ ಇಕ್ತಿರಲ್ವಾ, ಅಲ್ಲಿ ಬಂದು ಕೂಡ ಒಂದು ಚಿಕ್ಕದು ಹಳದಿ ವಸ್ತ್ರನ ಹಾಕಬೇಕು. ಒಂದು ಚಿಕ್ಕದಾಗಿ ಒಂದು ಹಳದಿ ವಸ್ತ್ರನ ಹಾಸಬೇಕು. ಅದರ ಮೇಲೆ ಶ್ರೀ ಯಂತ್ರ, ಈ ಶ್ರೀ ಯಂತ್ರ ಆದರೂ ಇಡ್ಬೋದು ಅಥವಾ ಈ ರೀತಿ ಇದಾದರೂ ಇಡ್ಬೋದು, ಸ್ಫಟಿಕ ಯಂತ್ರ ಆದರೂ ಇಡ್ಬೋದು. ನೋಡಿ, ಈ ರೀತಿ ಆದರೂ ಇಡ್ಬೋದು, ಅದಾದರೂ ಇಟ್ಕೊಬೋದು. ನಿಮಗೆ ಯಾವುದಿದೆಯೋ ನಿಮ್ಮ ಮನೇಲಿ ಅದನ್ನು ನೀವು ಬಳಸ್ಕೊಬೋದು. ಇದನ್ನಿಟ್ಟು ಎಲ್ಲ ಲಕ್ಷ್ಮಿಯರು ಅಂದರೆ ಅಷ್ಟಲಕ್ಷ್ಮಿಯರನ್ನು ಪೂರ್ತಿ ಹವಾನೆ ಮಾಡಬೇಕು. ಅಷ್ಟಲಕ್ಷ್ಮಿಯರನ್ನು ಹವಾನೆ ಮಾಡಿ ಅವರಿಗೆ ಪಂಚೋಪಚಾರ ಪೂಜೆ ಮಾಡಿ, ಈ ಒಣ ದ್ರಾಕ್ಷಿ ಅಥವಾ ನಾನೇನು ಒಣ ಖರ್ಜೂರ ಹೇಳಿದ್ನಲ್ಲ ಅದನ್ನು ನಿವೇದನೆ ಮಾಡಿ ಒಂದು ಸಾವಿರ ಸಲ ಈ ಮಂತ್ರನ ಮತ್ತೆ ಹೇಳಿ ಈ ಜಪ ಜಪ ಮಾಡಿ ಸಿದ್ಧಿ ಮಾಡಿಕೊಂಡಿದ್ರೆ ಅದನ್ನು ಅವತ್ತು ಒಂದು ಸಾವಿರ ಸಾರಿ ಹೇಳಿಬಿಟ್ಟು ಆ ಒಂದು ಶ್ರೀ ಯಂತ್ರನ ಸ್ಫಟಿಕ ಮಾಲೆನ ಯಾವಾಗಲೂ ನಿಮ್ಮ ಹತ್ರನೇ ಇಟ್ಕೋಬೇಕು. ಸ್ಫಟಿಕ ಮಾಲೆ ಯಾವಾಗಲೂ ನಿಮ್ಮ ಕತ್ತಿನಲ್ಲಿ ಧರಿಸಿರ್ಬೇಕು. ಅದನ್ನು ತೆಗೆದು ಮತ್ತೆ ತೆಗೆದು ಇಡ್ ಇಡಬಾರ್ದು. ಅದನ್ನು ಅದನ್ನೇ ಯಾವಾಗಲೂ ಅಂದರೆ ಈ ಒಂದು ವೃತ ಮಾಡ್ತೀವಿ ಅಂದಾಗ ನೀವು ಶುದ್ಧವಾಗಿರಬೇಕು. ಮನೆಯಲ್ಲಿ ಯಾವುದೇ ಮಧು ಮಾಂಸ ಇವೆಲ್ಲ ಮಾಡಬಾರ್ದು. ಅದನ್ನು ಶುದ್ಧವಾಗಿ ನಡ್ಸ್ಕೊಂಡು ಹೋಗ್ಬೇಕು. ಇಪ್ಪತ್ತೈದು ದಿನಗಳು ಏನಿದೆ ಆ ಇಪ್ಪತ್ತೈದು ದಿನಗಳು ಕೂಡ ಶುದ್ಧವಾಗಿರಬೇಕಾಗುತ್ತೆ. ಇದ್ದು ಯಾವುದೇ ರೀತಿ ಒಂದು ಮನೆಯಲ್ಲಿ ಅಶುದ್ಧ ಮಾಡಿಕೊಳ್ಳದೆ ಇದನ್ನು ಮಾಡಿ ಈ ಒಂದು ಏನು ಇಪ್ಪತ್ತೈದು ಸಾವಿರ ನೀವು ಆ ಮಣಿನ ಅಂದರೆ ಆ ಸ್ಫಟಿಕ ಮಾಲೆ ನೀವು ತಿರುಗಿಸಿರ್ತಿರಲ್ವ, ಆ ಮಣಿಗಳನ್ನ ನೀವು ನೀವು ಕತ್ತಿಗೆ ಧಾರಣೆ ಮಾಡ್ಕೋಬೇಕು. ಇಪ್ಪತ್ತೈದು ದಿನಗಳ ನಂತರ ಇಪ್ಪತ್ತೈದು ಸಾವಿರ ಆದಮೇಲೆ ಈ ಮಣಿಲಿ ಒಂದು ಶಕ್ತಿ ಬಂದಿರುತ್ತೆ, ಅಂದರೆ ಆ ಮಹಾಲಕ್ಷ್ಮಿ ಹವಾನೆ ಆಗಿರ್ತಾಳೆ. ಹಾಗಾಗಿ ಅದನ್ನ ಇಟ್ಕೋಬೇಕು. ಮತ್ತು ಈ ಯಂತ್ರ ಏನು ಹೇಳಿದ್ದೀನಿ ನೋಡಿ, ಈ ಮೇರು ಯಂತ್ರ ಕೂಡ ಇದನ್ನು ಸಾಧ್ಯ ಆದರೆ ನೀವು ದೇವ್ರ ಮನೇಲಿ ಇಡ್ಬೋದು, ಅಥವಾ ನಾವು ಯಾವುದೋ ಒಂದು ಕೆಲಸ ಬಿಸ್ನೆಸ್ ಮೇಲೆ ಇದ್ದೀವಿ ಅಂದರೆ ಒಂದು ಕವರ್ ಹಾಕಿ ಅಥವಾ ಒಂದು ಬೆಳ್ಳಿ ಡಬ್ಬಿ ಹಾಕಿ ಅದರೊಳಗೆ ನೀವು ಜೋಪಾನವಾಗಿ ನಿಮ್ಮ ಬಳಿ ಇಟ್ಕೊಂಡು ಓಡಾಡ್ಬೋದು. ಇಲ್ಲ ಹಾಗಲ್ಲ ಬೇಡಪ್ಪ ಆ ಥರ ಎಲ್ಲ ಹೋಗಲಿಕ್ಕೆ, ನಮಗೆ ಹೊರಗಡೆ ಹೋಗ್ತೀವಿ, ಎಲ್ಲಿ ಏನಾಗುತ್ತೆ ಹೆಚ್ಚು ಕಮ್ಮಿ ಹೊರಗಡೆ ಯಾವುದೇನು ಇರುತ್ತೋ ಗೊತ್ತಿರಲ್ಲ ಅಂದಾಗ ಮನೇಲಿ ಇಟ್ಬಿಟ್ಟು ಹೋಗ್ಬೋದು ನೀವು. ಹ್ಞೂ ಈ ರೀತಿ ಮಾಡಿ ಮತ್ತು ಅದನ್ನು ಮೈ ಪೂಜೆ ಮಾಡ್ಬೋದು. ಮತ್ತು ಆ ಒಂದು ಪ್ರಸಾದ ಇರುತ್ತಲ್ಲ, ಅದನ್ನು ನೀವು ಅದನ್ನು ತಿಂದು ಇನ್ನು ಬಾಕಿನ ಮಕ್ಕಳಿಗೆ ಯಾರಿಗಾದರೂ ಇದನ್ನು ಹಂಚ್ಬೋದು. ಇನ್ನು ಚಿಕ್ಕ ಮಕ್ಕಳಿಗೆ ಯಾರಿಗಾದ್ರೂ ಹಂಚಿ ಇದನ್ನು ಹಾಕ್ಬೋದು. ಇದನ್ನು ಮಾಡಿಕೊಂಡಾಗ ನೀವು ಇದನ್ನೆಲ್ಲ ಧಾರಣೆ ಮಾಡಿ ಸ್ಫಟಿಕ ಮಾಲೆ ಅಥವಾ ಶ್ರೀಯಂತ್ರ ಇವೆಲ್ಲ ಇಟ್ಟು ಪೂಜೆ ಮಾಡಿ ಆ ಒಂದು ಪೂಜೆ ವಿಧಾನನ ಮುಗಿಸಿದ ಮೇಲೆ ಆ ದೇವಿಗೊಂದು ನಮಸ್ಕಾರ ಹಾಕಿ ಮತ್ತು ನೀವು ಇದನ್ನು ಬೇಕಾದಾಗ ಮತ್ತೆ ಇಪ್ಪತ್ತೈದು ಬಾರಿ ಇಪ್ಪತ್ತೈದು ಬಾರಿ ಹೇಳ್ಬೋದು. ಶುಕ್ರವಾರ ಅವತ್ತೇ ಹೇಳಬೇಕು ಅಂತ ಇಲ್ಲ, ಅದು ಮುಗಿದ ಮೇಲೆ ಕೂಡ ನೀವು ಇಪ್ಪತ್ತೈದು ಇಪ್ಪತ್ತೈದು ಅಥವಾ ನೂರ ಎಂಟು ನೂರ ಎಂಟು ಹೇಳ್ಬೋದು ಈ ಮಂತ್ರನ. ಈ ಮಂತ್ರ ನಾನು ಇವಾಗ ಹೇಳ್ತೀನಿ. ಓಂ ಹ್ರೀಂ ಶ್ರೀಂ ಶ್ರೀಂ ಕ್ರೀಂ ಕ್ರೀಂ ಶ್ರೀಂ ಕುಬೇರಾಯ ಅಷ್ಟಲಕ್ಷ್ಮಿ ಮಮ ಗೃಹೇ ಧನಂ ಪೂರಯ ಪೂರಯ ನಮಃ. ಈ ರೀತಿ ಈ ಮಂತ್ರ ಬರುತ್ತೆ. ಇದನ್ನು ಒಂದು ಎರಡು ಮೂರು ಸಾರಿ ಕೇಳಿಸ್ಕೊಂಡ್ರೆ ನಿಮಗೆ ಅದರದ್ದು ನೀವು ಬರ್ಕೋಬೋದು. ಅದನ್ನು ಜಾಸ್ತಿ ಏನು ದೊಡ್ಡದಾಗಿಲ್ಲ, ಚಿಕ್ಕದಾಗೇ ಇರುತ್ತೆ. ಈ ಮಂತ್ರನ ನೀವು ಹೇಳ್ಕೊಬೋದು. ಹೇಳ್ಕೊಂಡು ಇದನ್ನು ಒಳ್ಳೆ ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಿ ಇದನ್ನು ಆದಷ್ಟು ನಿಮ್ಮ ಕ ದಾರಿದ್ರ್ಯ ದೂರ ಆಗಿ, ನಿಮ್ಮ ಕಷ್ಟಗಳು ದೂರ ಆಗಿ, ನಿಮ್ಮ ಎಲ್ಲ ಇಷ್ಟಾರ್ಥಗಳು ಕೂಡ ಫಲಿಸುತ್ತೆ. ನೀವೇ ಮಾಡಿ ನೋಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಇದು ಎಷ್ಟು ಪವರ್ಫುಲ್ ಆಗಿದೆ, ಎಷ್ಟು ಒಂದು ಈ ಒಂದು ಮಂತ್ರದಲ್ಲಿ ಆಗಲಿ, ಒಂದು ಈ ಮೇರು ಆಗಲಿ ಅಥವಾ ಶ್ರೀಚಕ್ರದಲ್ಲಾಗಲಿ ಆ ಲಕ್ಷ್ಮಿಗಲ್ಲಿ ದಾರಿದ್ರ್ಯನೇ ಇರಲ್ಲ. ಈ ರೀತಿ ಮಾಡಿದಾಗ ನೀವು ಆ ಮಹಾಲಕ್ಷ್ಮಿಗೆ ನಿಮ್ಮಲ್ಲಿ ಯಾವುದೇ ರೀತಿ ಅವಳು ದಾರಿದ್ರ್ಯ ಅನ್ನೋದೇ ತೋರಿಸಲ್ಲ, ಆ ರೀತಿ ಇರುತ್ತೆ. ಇನ್ನೂ ಇದ್ರ ಬಗ್ಗೆ ಸಾಕಷ್ಟು ಹೇಳೋದಿದೆ, ಹಾಗಾಗಿ ಇವತ್ತು ಇಷ್ಟು ಹೇಳಿದ್ದೀನಿ. ಇದನ್ನು ನೀವು ಸರಿಯಾದ ರೀತಿಲಿ ವ್ಯವಸ್ಥೆ ಮಾಡಿಕೊಂಡ್ರೆ ನಿಮಗೆ ಅಷ್ಟಲಕ್ಷ್ಮಿಯರು ಕೂಡ ನಿಮ್ಮ ಮನೆಯಲ್ಲಿ ಬಂದು ನೆಲೆಸ್ತಾರೆ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬಾಂಧವರೇ, ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.